Hi friends, welcome to my K S Y informative channel. Yes, ನನ್ನ ಯೂಟ್ಯೂಬ್ ಚಾನಲ್ನ ಇನ್ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ಚಿಕನ್ ಇದ್ದು ಲಿವರ್, ಗುಂಡ್ಕಾಯಿ ಎಲ್ಲ ಹೇಗೆ ಫ್ರೈ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಕೆಲವೊಬ್ರು ಇದನ್ನು ತಿನ್ನಲ್ಲ, ಆದರೆ ಕೆಲವೊಬ್ಬರಿಗೆ ತುಂಬ ಇಷ್ಟ ಈ ರೆಸಿಪಿ. ತುಂಬ ಇಷ್ಟ ಆಗುತ್ತೆ. ಈ ಈ ಥರ ಮಾಡ್ಕೊಂಡು ತಿಂದರೆ ಅಂತೂ ರುಚಿ ಇನ್ನೂ ಹೆಚ್ಚಾಗುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಒಂದು ಕುಕ್ಕರ್ ತಗೊಳ್ಳಿ, ಅದಕ್ಕೆ ತೊಳೆದು ಚೆನ್ನಾಗಿ ಕ್ಲೀನ್ ಮಾಡಿಟ್ಟಿರುವ ಚಿಕನಿದ್ದು ಲಿವರು, ಗುಂಡ್ಕಾಯಿ ಇವೆಲ್ಲ ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು ಗ್ಲಾಸ್ ನೀರು ಹಾಕ್ಕೊಳ್ಳಿ. ರುಚಿಗೆ ಬೇಕಾದಷ್ಟು ಉಪ್ಪು, ಒಂದು ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಬಿಟ್ಟು ಒಂದು ವಿಷಲ್ ಕೂಗಿಸ್ಕೊಳ್ಳಿ. ಜಾಸ್ತಿ ವಿಷಲ್ ಏನು ಕೂಗೋದು ಬೇಡ, ಒಂದು ವಿಷಲ್ ಕೂಗಿದ್ರೇ ಚೆನ್ನಾಗಿ ಬೇಯುತ್ತೆ, ಸಾಕಾಗುತ್ತೆ. ಹಾಗೆ ಒಂದು ವಿಷಲ್ ಆದಮೇಲೆ ನಾವು ನೋಡಿದಾಗ ಇದು ಬೆಂದಿರುತ್ತೆ ಚೆನ್ನಾಗಿ ಅಂತ ನಮಗೆ ಗೊತ್ತಾಗುತ್ತೆ. ಬೇಗನೆ ಬೇಯುತ್ತಲ್ಲ ಸೊ ಗುಂಡ್ಕಾಯಿ ಎಲ್ಲ. ಹಾಗಾಗಿ ಸ ನಾವಿವಾಗ ಒಂದು ಪಾತ್ರೆಯಲ್ಲಿ ಎರಡು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಹಾಕ್ಕೊಳ್ಳಿ. ಹಾಗೆ ಸಾಸಿವೆ ಒಗ್ಗರಣೆಗೆ ಹಾಕ್ಕೊಳ್ಳಿ. ಹಾಗೆ ನಾವಿವಾಗ ಇದಕ್ಕೆ ಏನು ಸ್ಪೆಷಲಾಗಿ ಹಾಕ್ತಾ ಇದ್ದೀವಿ ಅಂದರೆ, ಈ ಸಾರಿದ್ದು ಈರುಳ್ಳಿ ಬರುತ್ತೆ ನೋಡಿ, ಹಳ್ಳಿ ಕಡೆ ಸಣ್ಣ ಸಣ್ಣ ಈರುಳ್ಳಿ, ಅದು ಹಾಕಿದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಬೇರೆಯೇ ಹಾಕ್ಕೊಳ್ಳಿ, ಪರವಾಗಿಲ್ಲ. ಈರುಳ್ಳಿ ಇದ್ದರೆ ಒಂದು ವೇಳೆ ಸಣ್ಣ ಈರುಳ್ಳಿ ಹಾಕ್ಕೊಳ್ಳಿ. ಹಾಗೆ ಒಂದು ಕ್ಯಾಪ್ಸಿಕಮ್ನ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ, ಹಸಿ ವಾಸನೆ ಹೋಗುವವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಒಂದು ಟೊಮೆಟೊನ ಹಾಕ್ಕೊಳ್ಳಿ. ಒಂದು ಟೊಮೆಟೊನ ಹಾಕ್ಕೊಂಡು ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಫ್ರೈ ಮಾಡಿದ ಮೇಲೆ ಒಂದು ಸ್ಪೂನ್ ಆಗುವಷ್ಟು ಅಚ್ಕಾರದ ಹುಡಿ, ಹಾಗೆ ಎರಡು ಸ್ಪೂನ್ ಆಗುವಷ್ಟು ಚಿಕನ್ ಮಸಾಲ ಇದೆಯಲ್ಲ ಸುಕ್ಕದ್ದು, ಅದರದ್ದು ಎರಡು ಸ್ಪೂನ್ ಹಾಕ್ಕೊಳ್ಳಿ. ಚಿಕನ್ ಸುಕ್ಕ ಮಸಾಲದ್ದು ಹುಡಿನ ಎರಡು ಸ್ಪೂನ್ ಹಾಕ್ಕೊಳ್ಳಿ. ಹಾಗೆ ಚೆನ್ನಾಗಿ ಮತ್ತೆ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಮತ್ತೆ ಫ್ರೈ ಮಾಡಿಕೊಂಡು ಇವಾಗ ನಾವು ಆವಾಗ ಏನು ಬೇಯಿಸ್ಕೊಂಡಿದ್ದೀವಿ ನೋಡಿ, ಚಿಕನ್ ಲಿವರ್ ಅವೆಲ್ಲನೂ ಹಾಕ್ಕೊಳ್ಳಿ. ಅದರ ನೀರನ್ನ ಸ್ವಲ್ಪ ಇದ್ದರೆ ಎತ್ತಿಟ್ಕೊಂಬಿಡಿ, ಬರೀ ಇದನ್ನು ಹಾಕ್ಕೊಳ್ಳಿ. ಇವಾಗ ಎಲ್ಲನೂ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಬೇಕು ಅನಿಸಿದ್ರೆ ಮತ್ತೆ ಹಾಕ್ಕೊಳ್ಳಿ, ಯಾಕಂದರೆ ನಾವು ಬೇಯೋದಕ್ಕೆ ಹಾಕಿದ್ದೀವಲ್ಲ, ಸೊ ಸಾಕು ಅಂದರೆ ಸಾಕು, ಇಲ್ಲಾಂದರೆ ಹಾಕ್ಕೊಳ್ಳಿ. ಕೊನೆಗೆ ನೀರು ಸೇರಿಸ್ಬಿಟ್ಟು ಮತ್ತೆ ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇವಾಗ ಎತ್ತಿಟ್ಕೊಂಬಿಡಿ. ಇವಾಗ ತುಂಬ ಟೇಸ್ಟಿಯಾಗಿರುವಂಥ ಚಿಕನ್ ಲಿವರ್ ಗುಂಡ್ಕಾಯಿ ಎಲ್ಲ ಫ್ರೈ ಚೆನ್ನಾಗಾಗಿರುತ್ತೆ. ಅನ್ನಕ್ಕೆ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂದರೆ ನನ್ನ K S Y informative ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.